Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಕಂಗಳತ್ನಾಡ್ ಕೂಟತ್ ಮಾವು ಮಂದ್ ನಲ್ಲಿ ತಾರೀಕು 17/12/2024 ಮಂಗಳವಾರ ಬೆಳಿಗ್ಗೆ 9-10 ಗಂಟೆಯಿಂದ ಸಂಜೆವರೆಗೆ ಮಂದ್ಪತ್ವ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ನಾನು ಸಣ್ಣಂಡ ರಮೇಶ್ ಅಂತ, ಗೌರವಾಧ್ಯಕ್ಷ, ಶ್ರೀ ಮಾನಿಲಯ್ಯಪ್ಪ ಸೇವಾ ಸಮಿತಿ, ದೊಡ್ಡಮಾಡು ಮಾಯಮುಡಿ. ಇವರು ಚೆಪ್ಪುಡೀರ ರಾಧಾಚಯ್ಯ, ಕಂಗಳತ್ನಾಡು ಮಹಿಳಾ ಸಮಾಜ ಇದರ ಅಧ್ಯಕ್ಷರು. ಬಲ್ಯಂಡ ಯಮುನಾ, ಕಾರ್ಯದರ್ಶಿ, ಕಂಗಳತ್ನಾಡು ಮಹಿಳಾ ಸಮಾಜ ಮಾಯಮುಡಿ. ಇವರು ಬಲ್ಯಂಡ ರವಿ, ಕಾರ್ಯದರ್ಶಿ, ಶ್ರೀ ಮಾನಿಲಯ್ಯಪ್ಪ ಸೇವಾ ಸಮಿತಿ. ಇವರು ಆಪಟ್ಟಿರ ಪ್ರದೀಪ್, ಉಪಾಧ್ಯಕ್ಷರು, ಶ್ರೀ ಮಾನಿಲಯ್ಯಪ್ಪ ಸೇವಾ ಸಮಿತಿ. CK Poovaiah, ಅಧ್ಯಕ್ಷರು, ಮಾನಿಲಯ್ಯಪ್ಪ ಯುವಕ ಸಂಘ. ಈಗ ನಾವು ಪುತ್ತರಿ ಕಾರ್ಯಕ್ರಮದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಶ್ರೀ ಮಾನಿಲಯ್ಯಪ್ಪ ಸೇವಾ ಸಮಿತಿ ದೊಡ್ಡಮಾಡು ಮಾಯಮುಡಿ, ಕಂಗಳತ್ನಾಡು ಮಹಿಳಾ ಸಮಾಜ ಮಾಯಮುಡಿ, ಕಂಗಳತ್ನಾಡು ಮಂದು ಸಮಿತಿ ಮಾಯಮುಡಿ ಇವರ ಆಶ್ರಯದಲ್ಲಿ ಕಂಗಳತ್ನಾಡು ಕೂಟತ್ ಮಾವು ಮಂದ್ ನಲ್ಲಿ ತಾರೀಕು 17/12/2024 ಮಂಗಳವಾರ ಬೆಳಿಗ್ಗೆ 9-10 ಗಂಟೆಯಿಂದ ಸಂಜೆವರೆಗೆ ಮಂದ್ಪತ್ವ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನದವರೆಗೆ ಆಟೋಟ ಸ್ಪರ್ಧೆಗಳು, ಅದು ಮಕ್ಕಳಿಗೆ, ಮಹಿಳೆಯರಿಗೆ ಮತ್ತು ಮಹಿಳೆಯರಿಗೆ ಇರುತ್ತೆ. ಮಧ್ಯಾಹ್ನದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಮಂದುಪತ್ವ ಕಾರ್ಯಕ್ರಮ, ಅದರಲ್ಲಿ ಕೋಲಾಟ, ಒಳಕಾಟ, ಪರೆಯಕಳಿ, ಉಮ್ಮತ್ತಾಟ ಹಾಗೂ ಇನ್ನಿತರ ನೃತ್ಯ ಕಾರ್ಯಕ್ರಮಗಳಿರ್ತವೆ. ಇದಾದ ಮೇಲೆ ಮಧ್ಯಾಹ್ನಕ್ಕೆ ನಾವು ಊರೋರ್ಮೆ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೇವೆ. ಈ ಊರೋರ್ಮೆ ಕಾರ್ಯಕ್ರಮದಲ್ಲಿ ಎಲ್ಲ ಊರಿನವರು, ಅದರಲ್ಲಿ ಕಂಗಳತ್ನಾಡು ಮಂದಿಗೆ ಸೇರಿದಂತೆ 7 ಗ್ರಾಮಗಳು ಬರುತ್ತೆ. ಅದರಲ್ಲಿ ಮಾಯಮುಡಿ, ದನುಗಾಲ, ರುದ್ರಬೀಡು, ಬಾಳಾಜಿ, ನೊಕ್ಯ, ದೇವರಪುರ ಮತ್ತು ಹೆಬ್ಬಾಲೆ, ಈ 7 ಗ್ರಾಮಗಳನ್ನು ಜನಗಳನ್ನು ಆಹ್ವಾನಿಸ್ತಾ ಇದ್ದೇವೆ. ಇಲ್ಲಿ ಊರೊರೆ ಕಾರ್ಯಕ್ರಮದಲ್ಲಿ ಊಟೋಪಚಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆಯೇ ಮಧ್ಯಾಹ್ನ ಮೇಲೆ ನಾವು 17ನೇ ತಾರೀಕಿನಂದು ವಿವಿಧ ನಮ್ಮ ಮಾಯಮುಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿವಿಧ ವಿಭಾಗಗಳಲ್ಲಿ ಸಾಧನೆ ಮಾಡಿರುವಂಥ ಐದು ಜನರ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಸಮಾಜ ಸೇವೆಯಲ್ಲಿ ಶ್ರೀಮತಿ ಕೊಡಂದೆರ ಉತ್ತರ ತಮ್ಮಯ್ಯ, ಸಂಘಟನೆಯಲ್ಲಿ ಶ್ರೀಮತಿ ಕೋಣಿಯಂಡ ಡಿ ರೋಹಿಣಿ, ಆಮೇಲೆ ಸಂಘಟನೆ ಸಹಕಾರಕ್ಕಾಗಿ ಕಾಳಪ್ಪಂಡ ಬಿ ಲತಾ, ಸಹಕಾರ ಕ್ಷೇತ್ರದಲ್ಲಿ ಕೊಂಗಂಡ ಎಂ ಗಣಪತಿ ಹಾಗೂ ಕ್ರೀಡೆಯಲ್ಲಿ ಆಪಟ್ಟಿರ ಪವನಿ ಗೌರಮ್ಮ ಅವರನ್ನು ಅಂದಿನ ದಿನ ನಾವು ಸನ್ಮಾನಿಸ್ತಾ ಇದ್ದೇವೆ. ತಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಕಂಗಳತ್ನ ಕೂಟದ ಮಾವು ಅಂತ ಹೇಳೋದು ಏಳು ಗ್ರಾಮಗಳನ್ನು ಒಳಗೊಂಡಂಥ ಒಂದು ಮಂದದು. ಈ ಏಳು ಗ್ರಾಮಗಳಲ್ಲಿ ಮೂರು ಕೇರಿಗಳಿವೆ. ಅದರಲ್ಲಿ ಮಾಯಮುಡಿ, ಬಾಲಾಜಿ, ರುದ್ರಬೀಡು ಅಂತ ಈ ಮೂರು ಕೇರಿಗಳಿಂದ ಮಂದುಗೆ ಬೇರೆ ಬೇರೆ ಒಡ್ಡೋಲಕ ಸಮೇತ ಬರಬೇಕಾಗ್ತದೆ ಅವರು. ಆದ್ದರಿಂದ ಈ ಮಂದು ಸುಮಾರು 25 ವರ್ಷಗಳ ನಂತರ ನಾವು ಮುಚ್ಚೋಗಿತ್ತು, ಅದು ಬಂದಾಗಿತ್ತು. ಅದನ್ನು 25 ವರ್ಷಗಳ ನಂತರ ಅದನ್ನು ಪ್ರಾರಂಭ ಮಾಡಿದ್ದೇವೆ. ಈಗ ಈ ಕಾರ್ಯಕ್ರಮ ಅಲ್ಲದೆ ನಾವು ಮಂದಿನಲ್ಲಿ ಕೈಲ್ ಮುಹೂರ್ತ ಸಮಯದಲ್ಲಿ ನಾವು ಮಂದು ಪತ್ತೋ ಕಾರ್ಯಕ್ರಮ ಮತ್ತು ತೆಂಗಿನಕಾಯಿ ಗುಂಡು ಹೊಡೆಯೋ ಕಾರ್ಯಕ್ರಮವಿರುತ್ತೆ. ಆಮೇಲೆ ಈಗ ಹೊಸದಾಗಿ ನಾವು ತುಲಾ ಸಂಕ್ರಮಣದಂದು ಅದ ಕಳೆದ ನಂತರ ಕಾವೇರಿ ತೀರ್ಥ ಪೂಜೆಯನ್ನು ಸಮೇತ ಆ ಮಂದಿನಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರು, ಅದರಲ್ಲೂ ನಮ್ಮ ಮಾಯಮುಡಿ ಈ ಕಂಗಳತ್ನಾಡು ಮಂದಿ ಸೇರುವವರು ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಳ್ಳಬೇಕು. ಯಾಕೆಂತ ಹೇಳಿದ್ರೆ ಪ್ರವಾಸೋದ್ಯಮ ಹಾಗೂ ಇನ್ನಿತರ ಚಟುವಟಿಕೆಗಳಿಂದ ಅಲ್ಲದೆ ನಮ್ಮ ಮಕ್ಕಳು ಹೊರಗಡೆ ಹೋಗಿರೋದ್ರಿಂದ ನಮ್ಮ ನೆಲ, ಭಾಷೆ, ಸಂಸ್ಕೃತಿಗೆ ಚ್ಯುತಿ ಬರ್ತಾ ಇದೆ, ಅಂದರೆ ಗೊತ್ತಾಗ್ತಾ ಇಲ್ಲ ಕೆಲವರು ಜನಕ್ಕೆ. ಇದರಿಂದ ನಮ್ಮ ಕೊಡಗಿನಲ್ಲಿ ಒಂದು ರೀತಿಯ ಭೇದ ಭಾವ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಕೃತಿ ಅಳಿದು ಹೋಗುವಂಥ ಪ್ರಮೇಯ ಬರಬಹುದು. ಅದಕ್ಕಾಗಿ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಮಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಎಲ್ಲರೂ ನಾವು ವಿನಂತಿ ಮಾಡಿಕೊಳ್ತೇವೆ, ಅವರವರ ಉಡುಪುಗಳಲ್ಲಿ ಬಂದು ಇದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದ್ರ ಮಹನೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಕುಪ್ಪೆ ಶಾಲೆಯಲ್ಲೇ ಬರಬೇಕು ಅಂತ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಹಾಗೆಯೇ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಮುತುವರ್ಜಿಯಿಂದ ಭಾಗವಹಿಸಿ ಇದು ತಮ್ಮದೇ ಆದ ಒಂದು ಕಾರ್ಯಕ್ರಮ ಅಂತ ಹೇಳಿ ಇದರಲ್ಲಿ ಪಾಲ್ಗೊಳ್ಳಬೇಕಾಗಿ ಎಲ್ಲರಲ್ಲಿ ವಿನಂತಿಸಿಕೊಳ್ತೇವೆ. ಈ ಕಾರ್ಯಕ್ರಮ ನಮ್ಮ ಈ ಎಲ್ಲರ ಸಾರ್ವಜನಿಕರ ಸಹಾಯ ಮತ್ತು ಸಹಕಾರದಿಂದ ನಡೆಯುವಂಥ ಕಾರ್ಯಕ್ರಮ. ಇದು ಕೇವಲ ಮೂರು ಸಂಘಟನೆಗಳಿಗೆ ಸೀಮಿತವಲ್ಲ, ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಳ್ಳಬೇಕಾಗಿ ಎಲ್ಲರನ್ನು ವಿನಂತಿಸಿಕೊಳ್ಳುತ್ತೇವೆ.
Kodagu Dhwani Digital Media, ಇದು ಕೊಡಗಿನ number 1 YouTube channel.
Hi, hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.